Hi friends, welcome back to new blog. ಹ್ಯಾಂಗೆ ಅದಿರಿ ಎಲ್ಲ ನೀವೆಲ್ಲರೂ? ಸೂಪರ್ ಡೂಪರ್ ಆಗಿದ್ದೀರಿ ಅಂತ ನಾನು ಭಾವಿಸಾತ್ತೀನಿ. ಬರ್ರಿ, ಇವತ್ತು ನೀಡೋಣ ಚಲೋ ಮಾಡೋಣಂತ. ಬೆಳಿಗ್ಗೆ ನಾಷ್ಟಕ್ಕಂಕರು ಸಖತ್ತಾಗಿರೋ ಬಿಸಿಬೇಳೆ ತರಕಾರಿಯಾಗಿ ಬಿಸಿಬೇಳೆ ಬಾತ್ ಮಾಡಿದ್ದೆ. ನಾನು ವಿಡಿಯೋ ಚಲೋ ಮಾಡತ್ತಿದ್ದು ಸಾಯಂಕಾಲಕ್ಕೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕು ಅಂತೇಳಿ ನಾನು ಇವಾಗ ಇಲ್ಲಿ ಗೋಲಿ ಬಜ್ಜಿ ಮಾಡಬೇಕು. ಗೋಲಿ ಬಜ್ಜಿ, ಮೈಸೂರು ಬಜ್ಜಿ, ಎಕ್ಸಾಟ್ರಾ ಎಕ್ಸಾಟ್ರಾ ಹೆಸರಿಂದ ಕರೀತಾರೆ ಇದನ್ನು. ನಾನು ಮೈಸೂರು ಬಜ್ಜಿನ ಅಥವಾ ಮಂಗಳೂರು ಬಜ್ಜಿ ಅಂತ ನಾನು ಕರಿತೀನಿ. ಅದನ್ನು ಹಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೆ. ಇದಕ್ಕೇನಿಲ್ಲ, ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಮಾಮೂಲಾಗಿ ಹಸಿಮೆಣ್ಸಿನ್ಕಾಯಿ, ಹಸಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇಂಗು, ಸ್ವಲ್ಪ ಸೋಡಾ ಪುಡಿ ಅದನ್ನೆಲ್ಲ ಹಾಕಿಬಿಟ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ನೆನೆದು ಬಿಟ್ರೆ ಅಂದ್ರೆ. ನಾನಿವತ್ತು ಮಾತಾಡೋಕೆ ಹೊರಟಿರೋದು, ಮನೆಯೆಲ್ಲ ಕ್ಲೀನಿಂಗ್ ಮಾಡೋದೆಲ್ಲ ಮುಗೀತ್ರಿ. ಪೇಂಟ್ ಹಚ್ಚೋದು ಒಳಗಡೆದೆಲ್ಲ ಫುಲ್ ಕಂಪ್ಲೀಟ್ ಆಯಿತು. ನನ್ನ ಮಾತು ಅವಾಗವಾಗ ಹೇಳ್ತಿರ್ತೀನಿ ಏನು ಕೆಲಸ ಮಾಡತ್ತೀನಿ ಇವತ್ತು ಅಂತೇಳಿ. ನಾ ಹೇಳಾಕತ್ತಿರೋದು ಮೋಸ್ಟ್ ಎಲ್ಲರೂ ಕೇಳಾಕತ್ತಿದ್ದು ರಿಪೀಟೆಡ್ ಕ್ವಶನ್ ಅಂತಂದರೆ ಮೀಶೋ ಬಗ್ಗೆ, ಅದ್ರ ಟಾಪಿಕ್ ಬಗ್ಗೆ ಮಾತಾಡೋಣಂತೆ. ಮೀಶೋದಲ್ಲಿ ನಮಗೆ 10 ದಿವಸ ಆಯಿತು, ನಮ್ಗೆ ಆರ್ಡ್ರು ಬಂದಿಲ್ಲ. 20 ದಿವಸ ಆಯಿತು, ಒಂದು ಕೂಡ ಮೀಶೋದಿಂದ ಆರ್ಡರ್ ಬಂದಿಲ್ಲ. ಮೀಶೋದಲ್ಲಿ ಸ್ಕ್ಯಾಮ್ ಆಗುತ್ತಂತ ನಿಜಾನ ಏನು ಅಂತೇಳಿ ನೋಡ್ರಿ. ನಮ್ಮ ಟಾಂಕೆ ಕ್ಲೀನ್ ಮಾಡಿ ಒಂದು 6 ತಿಂಗಳಾಯಿತು ಫ್ರೆಂಡ್ಸ್. 6 ತಿಂಗಳಿಂದ ಕ್ಲೀನ್ ಮಾಡಿಲ್ಲ. ಅವಾಗವಾಗ ಸಿಂಟ್ಯಾಕ್ಸ್ ಕ್ಲೀನ್ ಮಾಡ್ತೀವಿ. ಒಂದು 6 ತಿಂಗಳಾಯ್ತು ಟ್ಯಾಂಕಿನ ಫುಲ್ ಕ್ಲೀನ್ ಮಾಡಿಲ್ಲ. ಇವತ್ತು ಕ್ಲೀನ್ ಮಾಡಲೇಬೇಕು, ನಾಳೆ ಕ್ಲೀನ್ ಮಾಡಬೇಕು, ಇವತ್ತು ಅಂಕೂ ಆಗಂಗಿಲ್ಲ, ನಾಳೆ ಕ್ಲೀನ್ ಮಾಡಬೇಕು ಅಂತೇಳಿ ಇರೋ ಬರೋ ನೀರೆಲ್ಲ ಖಾಲಿ ಮಾಡಿಟ್ಟೇವೆ. ಇನ್ನು ಮೀಶೋ ಟಾಪಿಕ್ ಬಗ್ಗೆ ಮಾತಾಡೋಣ. ಕೇಳ್ತಿದ್ರಲ್ಲ, ಸ್ಕ್ಯಾಮ್ ನಡೀತೈತೆ ಅಂತ ನಿಜನಾ ಅಂತೇಳಿ. ನಿಮಗೆ ಸ್ಕ್ಯಾಮ್ ಆದರೂ ನಡೀಲಿ, ಇನ್ನೊಂದಾದರೂ ನಡೀಲಿ, ಒಟ್ನಲ್ಲಿ ನಿಮಗಂಕರು ಲಾಸ್ ಆಗಂಗಿಲ್ಲ, ಗೊತ್ತಾಯ್ತಾ? ನಮಗೆ ಲಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಮೀಶೋದಲ್ಲಿ ಸ್ಕ್ಯಾಮ್ ನಡೆಯುತ್ತೆ, ಮೋಸ ಆಗುತ್ತೆ, ಇನ್ನು ಬೇರೆ ನಮ್ಮ ಪ್ರಾಡಕ್ಟ್ ಬದಲಿ ಅವ್ರ ಪ್ರಾಡಕ್ಟ್ ತೊಗೊಂಡು ಬೇರೆ ಪ್ರಾಡಕ್ಟ್ ಹಾಕಿ ಕಳಿಸ್ತಾರೆ, ಅದಕ್ಕೆ ಮೋಸ ಆಗುತ್ತೆ, ನಮಗೆ ಲಾಸ್ ಆಗುತ್ತೆ, ಅದಕ್ಕೆ ನಾವು ಮೀಶೋ ಮಾಡೋದು ಮಾಡ್ತಾ ಇಲ್ಲ, ಹಾಗೆ ಹೇಗೆ ಲಾಸನ್ನು ತುಂಬ್ಕೊಳೋದು, ಫುಲ್ಲಾಗಿ ಏನೋ ನಮ್ಗೆ ಗೊತ್ತಿಲ್ಲ, ಮೀಶೋ ಬಗ್ಗೆ ಸ್ಕ್ಯಾಮನ್ನೇ ನಡೆಯುತ್ತೆ ಅಂತ ನಮಗೆ ಗೊತ್ತು, ಹಾಗೆ ಹಿಂಗೆ ರಿಪೀಟೆಡ್ ಕ್ವಶನ್ಗಳಿವೆಲ್ಲ ಅವಾಗವಾಗ ಬಂದಿರೋಂಥ ಕಮೆಂಟ್ಸು ಅದನ್ನು ಹೇಳ್ತಾ ಹೋಗ್ತೀನಿ ನಾನು ಇವಾಗ. ಏನು ಅಂತಂದರೆ ಮೀಶೋ ಸ್ಕ್ಯಾಮ್ ಬಗ್ಗೆ ಮಾತಾಡೋಣ. ಮೀಶೋದಲ್ಲಿ ಸ್ಕ್ಯಾಮ್ ಆಗೋದೆಲ್ಲಿಂದ? ನಾವು ಪ್ರಾಡಕ್ಟನ್ನು ನಿಯತ್ತಾಗೆ ಕಳಿಸ್ತೀವಿ. ಯಾಕಂದರೆ ಸೇಲರಾಗಿ ನಾವು ನಮ್ಮ ಕೆಲಸ ನಿಯತ್ತಾಗಿ ಕೆಲಸ ಮಾಡೋದು. ಯಾಕಂದರೆ ಪದೇ ಪದೇ ಪ್ರಾಡಕ್ಟನ್ನು ನಾವು ಕಳ್ಸಂಗಿಲ್ಲ. ಯಾಕಂದರೆ ಸೇಲರ್ಗಳು ಯಾವುದೇ ಕಾರಣಕ್ಕೂ ರಾಂಗ್ ಪ್ರಾಡಕ್ಟನ್ನು ಕಳ್ಸಂಗಿಲ್ಲ. ಅಲ್ಲಿ ಸ್ಕ್ಯಾಮ್ ಆಗೋದು ಎಲ್ಲಿಂದ ಅಂತಂದರೆ, ಮೀಶೋದವ್ರು ಕೂಡ ಸ್ಕ್ಯಾಮ್ ಮಾಡಲ್ಲ. ಸ್ಕ್ಯಾಮ್ ಅಂಕರು ಮೀಶೋದವ್ರು ಮಾಡೋದೇ ಇಲ್ಲ. ಅದೊಂದು ನಿಮಗೆ ಸ್ಕ್ಯಾಮ್ ಮಾಡೋದು ಎಲ್ಲಿ ನಡೀತೆ ಗೊತ್ತಾ? ಕಸ್ಟಮರ್ ಕಡೆಯಿಂದ ನಡೆಯುತ್ತೆ. ಇರ್ತಾರೆ ಕೆಲವು ಜನ, ಏನು ಮಾಡೋಕ್ಕಾಗಲ್ಲ ಅಂತ ಅದು ಮೈಂಡ್ ಸೆಟ್ ಇದ್ದವರು ಕೂಡ ಮೋಸ ಮಾಡೋರು ಕೂಡ ಇರ್ತಾರೆ. ನಮ್ಮ ಪ್ರಾಡಕ್ಟ್ ತೆಗೆದುಕೊಂಡು ಅಲ್ಲಿ ಇರೋ ಬರೋ ಪ್ರಾಡಕ್ಟ್ ಕಳಿಸ್ತಾರೆ. ಯಾಕಂದರೆ ಮೀಶೋದವ್ರು ಯಾವುದೇ ರೀತಿ ಆ್ಯಕ್ಷನ್ ತೊಗೊಳಲ್ಲ ಅನ್ನೋ ಬಂಡ ಧೈರ್ಯಕ್ಕೆ ಅವರು <laughs> ಹಾಕಿ ಕಳಿಸ್ಬೋದು. ಇಲ್ಲ, ಮೀಶೋದಲ್ಲಿ ಕೂಡ ರೂಲ್ಸ್ ಅದಾವು. ಏನು ಅಂತ ಅಂದರೆ, ಇನ್ನು ಕಸ್ಟಮರಿಗೆ ಅವ್ರಿಗೆ ಲಾಸ್ ಮಾಡೋಕ್ಕೂ ಬಿಡಂಗಿಲ್ಲ, ಈ ಕಡೆ ಕಸ್ಟಮರ್ನ ಅವರು ಕಳ್ಕೊಳಕ್ಕೂ ತಯಾರಿರಂಗಿಲ್ಲ. ಅದಕ್ಕೋಸ್ಕರ ಮೀಶೋದವರೇ ನಮಗೆ ರಾಂಗ್ ಪ್ರಾಡಕ್ಟ್ ಏನಾದರೂ ಬಂದರೆ ಮೀಶೋದವರೇನ ಕ್ಲೈಮ್ ಮಾಡೋಕ್ಕೆ ಅವಕಾಶ ಕೊಟ್ಟಿರ್ತಾರೆ. ನಮ್ಮ ರಾಂಗ್ ಪ್ರಾಡಕ್ಟ್ ಯಾವ್ದು ಬಂದೈತಿ ಅಂತೇಳಿ. ಆ ರಾಂಗ್ ಪ್ರಾಡಕ್ಟ್ ಕೆಲವೊಂದು ರೂಲ್ಸ್ಗಳಿರ್ತವೆ, ಎಲ್ಲೋ ಹೈಡ್ ಮಾಡಿದೆ ಯಾವುದು ನಮ್ಮದು ರಾಂಗ್ ಪ್ರಾಡಕ್ಟ್ ಬಂದೈತಿ ಪರ್ಟಿಕ್ಯುಲರ್ ಆಗಿ ಅದನ್ನು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಕ್ಕಿರುತ್ತೆ, ಮೀಶೋಕ್ಕೆ ಹ್ಯಾಂಡ್ ಓವರ್ ಮಾಡೋಕ್ಕಿರುತ್ತೆ. ಅವರು ಕೆಲವೊಂದು ರೂಲ್ಸ್ಗಳನ್ನು ಇರುತ್ತೆ ಅದರಲ್ಲಿ, ಅದನ್ನೆಲ್ಲ ನಾವು ಅಪ್ಲೈ ಮಾಡಿದ್ದೀವಿ ಅಂತಂದರೆ, ಈಗ ಒಂದು ಎಕ್ಸಾಂಪಲ್, ಒಂದು ಸಾರಿ ರೇಟ್ 1000 ರುಪೀಸ್ ವರ್ತ್ ಇರೋವಂಥ ಸಾರಿನ ಬುಕ್ಕಿಂಗ್ ಮಾಡಿಕೊಂಡು ನಮ್ಮ ಸಾರಿನ ತಕ್ಕೊಂಡು ಅವರೆಲ್ಲೋ ಬೇರೆ ಪ್ರಾಡಕ್ಟ್ ಆಗಿ ಕಳಿಸಿದ್ದಾರೆ, ಚೀಪಾಗಿರೋ ಕ್ವಾಲಿಟಿದು ಯಾವುದೋ ಒಂದು ಕಳಿಸಿದ್ದಾರೆ ಅಂತ ಅಂದ್ಕೊಳ್ಳಿ. 1000 ರೂಪಾಯಿ ವರ್ತು ನಮ್ಮ ಸಾರಿ ಇದು ಪ್ರೈಸ್ ಇತ್ತಾಯ್ತಾ. ಅದು ನಮ್ಗೆ ಬಂದ ಮೇಲೆ ಎಲ್ಲಿ ಹೈಡ್ ಮಾಡದೆ ಮೀಶೋಗೆ ನಮ್ಮ ಕಡೆ ಎಲ್ಲಿ ತಪ್ಪಿಲ್ಲ ಅಂತೇಳಿ ತೋರಿಸ್ಕೊಟ್ರೆ ಅವರು ಖಂಡಿತವಾಗ್ಲೂ ನಮ್ಮ ಪ್ರಾಡಕ್ಟ್ 1000
ಮೈಸೂರು ಬಜ್ಜಿ ಟೇಸ್ಟ್ ಇದ್ದು ಹೆಂಗೆ ಹೆಂಗೆ ಬರುತ್ತವೋ ಗೊತ್ತಿಲ್ಲ ಫ್ರೆಂಡ್ಸ್.
ಪ್ರೈಸ್ ರುಪೀಸ್ ಕೂಡ ಮತ್ತು ರಿಟರ್ನ್ ಕಳಿಸಿರೋ ಚಾರ್ಜ್ ಕಟ್ ಮಾಡ್ಕೊಂಡಿರ್ತಾರೆ ಮೀಶೋದವರು, 200 ರುಪೀಸ್ ಕಟ್ ಮಾಡ್ಕೊಂಡಿರ್ತಾರೆ. ಅದನ್ನು ಸೇರಿಸಿ ಕೂಡ ಅವರು ನಮಗೆ ಅಮೌಂಟನ್ನು ರೀಫಂಡ್ ಮಾಡ್ತಾರೆ. ಇಲ್ಲಿ ಯಾರಿಗೆ ಲಾಸು? ಮೀಶೋದವರಿಗೆ ಲಾಸ್ ಆಗುತ್ತೆ. ಈ ಕಡೆ ಕಸ್ಟಮರಿಗೆ ಕೂಡ ಆ್ಯಕ್ಷನ್ ತೊಗೊತಾರೆ ಇಲ್ವೋ ಅದು ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ನಾ ಅದನ್ನ ಬಗ್ಗೆ ತಿಳ್ಕೊಂಡು ನಾನು ವಿಡಿಯೋಸನ್ನು ಮಾಡ್ತೀನಿ. ಇವಾಗ ನನಗೆ ಗೊತ್ತಾಗಿದ್ದು ಅದು ಆಯಿತಾ. ಇಲ್ಲಿ ಯಾರು ಏನು ಹೆದರ್ಕೊಳೋ ಅವಶ್ಯಕತೆ ಇಲ್ಲ. ನೀವು ಸೇಲರಾಗಿ, ಮೀಶೋ ಸೇಲರಾಗಿ ವರ್ಕ್ ಮಾಡ್ತೀರಾ, ಮಾಡ್ಕೊಳ್ಳಿ. ರಾಂಗ್ ಪ್ರಾಡಕ್ಟ್ ಬಂದರೆ ನಿಮಗೆ ಕ್ಲೈಮ್ ಮಾಡ್ಕೊಳಕ್ಕಿರುತ್ತೆ. ಮತ್ತು ಹಾಗೆಯೇ ಇನ್ನೊಂದು ಕೂಡ ಏನು ಅಂತಂದರೆ, ಡ್ಯಾಮೇಜ್ ಅಂದ್ಕೊಳ್ಳಿ. ಡ್ಯಾಮೇಜ್ ಆಗಿ ಅಪ್ಪಿತಪ್ಪಿ ಇನ್ನು ಜ್ಯುವೆಲ್ರಿ ಕಳಿಸಿರ್ತೀರ, ಡ್ಯಾಮೇಜ್ ಆಗಿ ಏನಾದರೂ ಬಂದರೆ ಅದು ಕೂಡ ಕ್ಲೈಮ್ ಮಾಡ್ಕೊಳಕ್ಕಿರುತ್ತೆ.
ಕರೆಗು ಕರೆಗು.
ಹ್ಞೂ ಹ್ಞೂ ಇವಕ್ಕೆ ಏನಂತಾರೆ ಹೇಳು?
ಗೋಲಿ ಬಜ್ಜಿ, ಮೈಸೂರು ಬಜ್ಜಿ, ಮಂಗಳೂರು ಸ್ಪೆಷಲ್ ನೋಡಿರಿ ಫ್ರೆಂಡ್ಸು. ಇವು ಮೈಸೂರು ಬಜ್ಜಿ ಅಂತಾರೆ, ಬಟ್ ಮಂಗಳೂರಾಗನ ಫೇಮಸ್.
ಫೇಮಸ್. ಮೈಸೂರು ಬಜ್ಜಿ ಬೆಂಗಳೂರು.
<laughs> ಮೈಸೂರು ಬಜ್ಜಿ ಯಾವುದು?
ಮಂಗಳೂರು.
ಮಂಗಳೂರು. ಮಂಗಳೂರಾಗ ಫ್ರೆಂಡ್ಸ್ ಇನ್ನು ಏನೆಲ್ಲ ಪುಡಿ ಮಾಡ್ತಾರೆ, ಆಲೂಗಡ್ಡೆ ಪುಡಿ, ಇನ್ನು ಬಾಳೆಕಾಯಿ ಪುಡಿ ಅಂದರೆ ಅವು ಮಾತ್ರ ಸಖತ್ತಾಗಿರ್ತಾವೆ. ನಾ 6 ವರ್ಷ ಇದ್ದೀವಿ ಫ್ರೆಂಡ್ಸ್ ಮಂಗಳೂರಾಗ ನಾವು, ಹಾಗಾಗಿ ಗೊತ್ತು. ಚಹಾ ಫುಲ್ ಎಲ್ಲ ತಣ್ಣಗಾಗ್ಬಿಟ್ಟೈತೆ. 6 ಗಂಟೆಗೆ ಕಾಸಿರೋ ಚಹಾ 7 ಗಂಟೆಗೆ ಚಹಾ ಕುಡಿಯತ್ತೀನಿ.
ಇನ್ನೂ ಒಂದೇನು ಡೌಟ್ಸು ಅಂತಂದರೆ ಜನಕ್ಕೆ, ಇನ್ನು ಮೀಶೋದವ್ರಿಗೆ ಏನು ಲಾಭ ರೀ, ಬಂದು ಅವರೇ ಬಂದು ಪಿಕ್ ಮಾಡ್ಕೊಂಡು ಹೋಗ್ತಾರೆ ಹಾಗೆ, ಮತ್ತು ಮೀಶೋದವ್ರಿಗೆ ಏನೂ ಲಾಭ ಇಲ್ಲದೆ ಇಷ್ಟು ಅಂತ ಅಮೌಂಟ್ ಇಲ್ಲ ಅವರಿಗೆ, ಹೇಗೆ ಮೀಶೋದವರು ಕೆಲಸಗಳನ್ನು ಮಾಡ್ತಾರೆ, ಮೀಶೋದನ್ನು ಏನು ಅಮೌಂಟ್ ಏನೋ ಕ್ಲೈಮ್ ಮಾಡದೆ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ಕೆಲವು ಜನಕ್ಕೆ. ಅದೆಲ್ಲ ಸೀಕ್ರೆಟ್ ಆಯಿತಾ, ಅದನ್ನು ಹೇಳ್ಬೇಕು ಹೇಳ್ಬಾರ್ದು ಅಂತ ನನಗೂ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ತಿಳ್ಕೊಂಡು ನಾನು ಹೇಳ್ತೀನಿ. ಆದರೆ ಅದರಲ್ಲಿ ಕೆಲಸಕ್ಕಂತ ಇಳಿದ ಮೇಲೆ ಗೊತ್ತಾಗುತ್ತೆ ಅದರಲ್ಲಿ ಮೀಶೋದವ್ರಿಗೆ ಏನು ಲಾಭ ಐತಿ, ಮೀಶೋದವರು ಯಾಕೆ ಈ ಕೆಲಸಗಳನ್ನು ಮಾಡ್ತಿದ್ದಾರೆ ಅಂತೇಳಿ, ಮೀಶೋ ವರ್ಕರಾಗಿ ಯಾಕೆ ಅವ್ರಿಗೆ ಯಾವ ರೀತಿ ಲಾಭ ಬರುತ್ತೆ ಅಂತೇಳಿ. ಮೀಶೋದ ಕೆಲಸ ಏನು ಸಪ್ಲೈಯರ್ ಆಗಿ ಕೆಲಸ ಮಾಡ್ತೀರಿ ನೋಡಿ, ಮೀಶೋ ಸಪ್ಲೈಯರ್ ಆಗಿ ಆದಮೇಲೆ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಮೀಶೋದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಂದೆ ಗೊತ್ತಾಗುತ್ತೆ ಮೀಶೋದವ್ರಿಗೆ ಏನು ಲಾಭ ಅಂತೇಳಿ. ನಾನು ಹೇಳ್ತಾ ಇದ್ದೆ, ಬಟ್ ಹೇಳಬೇಕೋ ಬೇಡೋ ಅದೆಲ್ಲ ಗೊತ್ತಿಲ್ಲ ನನಗೆ. ಯಾರು ಕೂಡ ಇಲ್ಲಿ ಯಾವುದು ಕೂಡ ಕೆಲಸ ಮಾಡ್ತಾರೆ ಅಂತ ಒಂದು ತಿಳ್ಕೊಂಬಿಡಿ, ಯಾರ ಲಾಭ ಇಲ್ಲದೆ ಯಾರು ಏನು ಕೆಲಸ ಮಾಡಲ್ಲ, ನಿಜ, ಅದೊಂದು ಸತ್ಯ ಮಾತ್ರ. ಲಾಭ ಇದ್ದೇನೆ ಆ ಮೀಶೋದವ್ರು ಕೆಲಸ ಮಾಡ್ತಾರೆ. ಯಾರು ಕೊಡ್ತಾರೆ ಅವ್ರಿಗೆ ಲಾಭ ಅಂತೇಳಿ ಒಂದು ಸ್ವಲ್ಪ ಈಗ ಹೇಳ್ತೀವಲ್ಲ ರಿಟರ್ನ್ ಸ್ವಲ್ಪ ಹೇಳ್ತೀನಿ, ಅದ್ರಲ್ಲಿ ಬೇಕಾದರೆ ನೀವು ಫುಲ್ಲು ಅರ್ಥ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದ್ರ ಬಗ್ಗೆ ತಿಳ್ಕೊಂಡು ವಿಡಿಯೋ ಮಾಡಬೇಕೋ ಬೇಡವೋ ಅಂತೇಳಿ ಮಾಡ್ಬೋದಂದರೆ ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ ಅಂತೇಳಿ. ಈಗ ರಿಟರ್ನ್ ಆಪ್ಷನ್ಸ್ ಅಂದರೆ ರಿಟರ್ನ್ ಒಳ್ಳೆ ಪಸ್ ಬಂದರೆ ಅಂದರೆ ಕಸ್ಟಮರ್ ರಿಸೀವ್ ಮಾಡಿಕೊಂಡು ಅದು ಏನಾದರೂ ರಿಟರ್ನ್ ಬಂದರೆ, ಈಗ ನಾವು ಸೇಲರ್ ಆಗಿರ್ತೀವಲ್ಲ, ನಮ್ಮ ಕಡೆಯಿಂದ ರಿಟರ್ನ್ ಅಮೌಂಟು ಅಂತೇಳಿ 200 ರೂಪಾಯಿಂದ 250 ರೂಪಾಯಿವರೆಗೂ ವೇಟ್ ಮೇಲೆ ಅವರು ಚಾರ್ಜನ್ನು ತೊಗೊತಾರೆ, ಆಯಿತಾ.
ಚಾರ್ಜನ್ನು ಅಂದರೆ ಒಂದು ಪ್ರಾಡಕ್ಟಿಂದ ಅವ್ರಿಗೆ 200 ರೂಪಾಯಿ ಸಿಕ್ಕಾಗೇನೆ, ಆಯಿತಾ. ಇನ್ನು ಕಸ್ಟಮರಿಗೆ ರೀಚ್ ಆದಮೇಲೆ ಅದು ಗೊತ್ತಿಲ್ಲ, ಅದು ಕೂಡ ಸೀಕ್ರೆಟ್ ಅಂತ ಹೇಳಿದ್ನಲ್ಲ, ಅದು ಹೇಳಬೇಕು ಗೊತ್ತಿಲ್ಲ. ಇನ್ನು ಇಷ್ಟಂತೂ ನನಗೆ ಗೊತ್ತು. ಇನ್ನು ನೆಕ್ಸ್ಟ್ ಎಲ್ಲ ಫುಲ್ ಎಲ್ಲ ಗೊತ್ತು, ಬಟ್ ನನಗೆ ಹೇಳೋಕ್ಕೆ ಹಿಂಜರಿಕೆ, ಬಟ್ ಹೇಳಬೇಕು ಬೇಡ, ಅದ್ರಲ್ಲಿ ನಾನು ಕೆಲಸ ಮಾಡ್ತಿದ್ದೀನಲ್ಲ ಹಂಗಾಗಿ. ಇವತ್ತು ಮೀಶೋದಲ್ಲೇ ಸಿಕ್ಕಾಪಟ್ಟೆ ಆರ್ಡ್ರ್ ಇದ್ದು, ರಿಟರ್ನ್ ಕೂಡ ಬರ್ತಾವು. ರಿಟರ್ನ್ ಕೂಡ ಆಕ್ಸೆಪ್ಟ್ ಮಾಡ್ಕೊಳಕ್ಕೆ ನಮಗೂ ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೊಳಕ್ಕೆ ಅದಕ್ಕೂ ಎಲ್ಲದಕ್ಕೂ ನಾವು ರೆಡಿಯಾಗಿದ್ದರೆ ಮಾತ್ರ ಮೀಶೋದಲ್ಲಿ ಕೆಲಸಗಳನ್ನು ಮಾಡೋಕ್ಕೆ ತಯಾರಾಗಿ. ಲಾಭ ಕೂಡ ಮೀಶೋದಲ್ಲಿ ಐತಿ, ಲಾಸ್ ಕೂಡ ಐತಿ. ಲಾಸ್ ಆಗದೆ ಇರೋಂಗೆ ನಾವು ಹೇಗೆ ನೋಡ್ಕೋಬೇಕು ಅಂತ ಅದು ನಮಗೆ ಟ್ರಿಕ್ ಗೊತ್ತಿರಬೇಕು, ಆಯಿತಾ. ಹೋಗ್ತಾ ಹೋಗ್ತಾ ಮೀಶೋದಲ್ಲಿ ಸ್ಟಾರ್ಟಪ್ ಮಾಡಿ ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗು ಸ್ವಲ್ಪ 1,000 ಲಾಸ್ ಆಗೇ ಇರ್ಬೋದು ಅಷ್ಟೆ. ಅದ್ರ ಮೇಲೆ ಲಾಸ್ 1,000 ಲಾಸ್ ಆಗ್ತೈತಿ ಅಂದರೆ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ನೀವೇ ಟ್ರೈ ಮಾಡ್ತೀರಿ. ಅಕಸ್ಮಾತಾಗಿ ನೀವೆಲ್ಲ ತಿಳ್ಕೊಂಡೇ ಮಾಡ್ತೀನಂದರೆ ಮಾಡಿ, ಅದು ಬೆಸ್ಟ್. ಅದಕ್ಕೂ ಒಂದು ಕ್ಲಾಸ್ ಅದಾವಂತ ನಿಮ್ಗೆ ಮೊನ್ನೆ ಒಂದು ಸತಿ ವಿಡಿಯೋ ಮಾಡೀನಿ. ಕ್ಲಾಸಸ್ ಗ್ರ್ಯಾಂಡಾಗಿ ನಮ್ಮ ಹತ್ರ ಅಲ್ಲ, ಬೇರೆಯವ್ರ ಹತ್ರ ಕೂಡ ನೀವು ಕಲಿಬೋದು. ಕಲ್ತು ಬಿಟ್ಟು ಇನ್ನು ವರ್ಕ್ ಮಾಡೋದು ಬೆಸ್ಟ್ ಅಂದರೆ ಬೆಸ್ಟ್. ಇನ್ನು ಲಾಸ್ ಆದರೂ ಅಂದರೆ ರಿಟರ್ನ್ ಬಂದರೂ ಕೂಡ ನಮ್ಗೆ ಲಾಸ್ ಆಗಿರಬಾರ್ದು. ಅದಕ್ಕೆಲ್ಲ ಫುಲ್ಲು ಟ್ರಿಕ್ ಅದ, ಅವನ್ನೆಲ್ಲ ಓಪನ್ನಾಗಿ ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಅದಲ್ಲ ಅಂದರೆ ಕಸ್ಟಮರ್ ಇಶ್ಯೂ ಮಾಡ್ಕೊಂಡು ವಾಪಸ್ ನಮ್ಗೆ ಪ್ರಾಡಕ್ಟ್ ಬರ್ತಾವಲ್ಲ, ಆವಾಗ ಕೂಡ ಲಾಸ್ ಅಂದರೆ 200 ರೂಪಾಯಿ ಲಾಸ್ ಅಂತ ನಾ ಹೇಳಿದ್ನಲ್ಲ, ಆ ಲಾಸನ್ನು ಹೇಗೆ ತುಂಬ್ಕೊಳೋದು ಅದು ಸಹ ನಮ್ಗೆ ಮೀಶೋ ಸೇಲರಾಗಿ ಇವೆಲ್ಲ ಗೊತ್ತಿರಬೇಕಾಗಿರೋ ಅಂಥವು. ಇವತ್ತು ಟೋಟಲಾಗಿ ಒಂದು 10 ಮೀಶೋ ಆರ್ಡರ್ ಇದ್ದು, ಹಿಂದಿನ ವಿಡಿಯೋ ನೋಡಿರ್ತೀನಿ ಅಂದ್ಕೊಂಡಿರ್ತೀನಿ ನಾನು. ಹಿಂದಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಯಾರ್ಯಾರಿಗೆಲ್ಲ ಇಷ್ಟ ಮೈಸೂರು ಸಿಲ್ಕ್ ಸಾರಿ ಇಷ್ಟ ಆದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ.